ಇವತ್ತಿನ ನಮ್ಮ ಕಾನ್ಫರೆನ್ಸ್ 55th conference ಹೃದಯ ವೈಶಾಲ್ಯ 2 ದಿನದ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಎಲ್ಲರ ಸಹಕಾರ, ನಮ್ಮ ಕ್ಲಬ್ ಮೆಂಬರ್ಸು, ನಮ್ಮ EC members, ಆಮೇಲೆ ಈ ಇವೆಂಟ್ ಮ್ಯಾನೇಜರ್ ತಾಜ್ ಅವರು, ಆಮೇಲೆ ಅಡುಗೆಯವರು, ಆಮೇಲೆ ಬಾಳೆಹೊನ್ನೂರಲ್ಲಿ ಇದು ಫಸ್ಟ್ ಟೈಮ್ ಆಗ್ತಿರೋದು ladies conference. More than 500 delegates ಇದ್ದರು. ಅವರಿಗೆ ಸ್ಟೇದ್ ಅರೇಂಜ್ಮೆಂಟು ಎಲ್ಲ ಮಾಡಿ ತುಂಬ ಸಕ್ಸಸ್ ಆಗಿದೆ ಅಂತ ನಮಗೆ ಫೀಡ್ಬ್ಯಾಕು ಸಿಕ್ಕಿದೆ ಎಲ್ಲ ಮೆಂಬರ್ಸಿಂದ. ತುಂಬಾ ಖುಷಿ ಆಗ್ತಿದೆ. ಈ ಥರ ನಾವು ಮಾಡ್ಬೋದು ಅಂತ ನಮಗೊಂದು ಕಾನ್ಫಿಡೆನ್ಸು ಬಂತು. ಈಗ ಸಣ್ಣ ಊರಲ್ಲಿ ಇಷ್ಟು ದೊಡ್ಡ ಕಾನ್ಫರೆನ್ಸ್ ಮಾಡೋಕ್ಕಾಗತ್ತಾ ಅಂತ ಒಂದು ಕ್ವೆಶ್ಚನ್ ಇತ್ತು. ಅದನ್ನು ನಾವು ಸಕ್ಸಸ್ ಮಾಡಿದ್ದೀವಿ. ನಮ್ಮ ಇನ್ನರ್ ವೀಲ್ ಕ್ಲಬ್ ಆಫ್ ಬಾಳೆಹೊನ್ನೂರು ನಾವಿದನ್ನು ಸಕ್ಸಸ್ ಮಾಡಿದ್ದೀವಿ. ನಾನು ಡಿಸ್ಟ್ರಿಕ್ಟ್ ಚೇರ್ಮನ್ ಆಗಿದ್ದರಿಂದ ಈ ಕಾರ್ಯಕ್ರಮ ಇಲ್ಲಿ ನಡಿಬೇಕಿತ್ತು. ಅದನ್ನು ನಾವು ಚೆನ್ನಾಗಿ ನಡೆಸಿದ್ದೀವಿ ಅಂದ್ಕೊಂಡಿದ್ದೀವಿ. ಜನರದ್ದು ಅಭಿಪ್ರಾಯ ಕೂಡ ಹಾಗೇ ಇತ್ತು. ನಮ್ಮ ಕ್ಲಬ್ಬಿಂದ ನಾವು ಇನ್ನರ್ ವೀಲ್ ಕ್ಲಬ್ಬಿಂದ ನಾವು ಸೋಷಿಯಲ್ ಸರ್ವಿಸ್ ಆರ್ಗನೈಸೇಷನ್ ಆಗಿದ್ದರಿಂದ ಎಲ್ಲ ಕ್ಲಬ್ಗಳು 52 ಕ್ಲಬ್ಗಳು ನಾವು ಏನಾದರೂ ಪ್ರಾಜೆಕ್ಟ್ಸ್ ಮಾಡ್ತೀವಿ. ಅದರಲ್ಲಿ ನಮ್ಮ ಬಾಳೆಹೊನ್ನೂರು ಕ್ಲಬ್ಬಿಂದ ನಾವು ಕೆಲವೊಂದು ಪ್ರಾಜೆಕ್ಟ್ಸ್ ಹಾಕ್ಕೊಂಡಿದ್ದೀವಿ, ಡೊನೇಷನ್ಸ್ ಕೊಡೋದು ಓಲ್ಡ್ ಏಜ್ ಹೋಮಿಗೆ. ಆಮೇಲೆ ಈ ಸಲ ನಾನು ಪ್ರಾಣಿ ಪ್ರಿಯ ಆಗಿದ್ದರಿಂದ ಆ್ಯನಿಮಲ್ಸಿಗೆ ಏನಾದರೂ ಕೊಡೋಣ ಅಂತ ಹಾಸ್ಪಿಟ್ಲಿಗೆ ಒಂದು cot, operation cot and light ಕೊಡೋಣ ಅಂತಿದ್ದೀನಿ. ಅದು ಆಲ್ಮೋಸ್ಟ್ 1.5 ಲ್ಯಾಕ್ ಇದು ಖರ್ಚು ಬರುತ್ತೆ. ಕೆಲವು ಡೊನೇಷನ್ಸ್ ಕಲೆಕ್ಟ್ ಮಾಡಿ ಅದನ್ನು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸಕ್ಸಸ್ ಆಗಬೇಕು ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಊರಿನ ಬರೀ ಮನುಷ್ಯರಿಗೆ ಯಾಕೆ, ಪ್ರಾಣಿಗಳಿಗೂ ಸೇವೆ ಮಾಡೋಣ ಅಂತ ಸೊ ಹಾಗೆ ತಿಳ್ಕೊಂಡಿದ್ದೀನಿ. ಇನ್ನು ಫ್ಯೂಚರ್ ಪ್ರಾಜೆಕ್ಟ್ಸ್ ನಮ್ಮದು ಇದೆ.